ನಮಸ್ಕಾರ ರೈತ ಮಿತ್ರರೇ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಏನಪ್ಪಾ ಇದು ಜನ ಹೋಗ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ ನೀವು ಅನ್ಕೊಂಡಿರ್ಬೋದು. ಇದು ಬಂದಿರತಕ್ಕಂಥದ್ದು ಜಿ ಕೆ ವಿ ಕೆಯಲ್ಲಿ ಕಂಡು ಬಂದಂಥ ಒಂದು ದೃಶ್ಯ. ಸೊ ಜಿ ಕೆ ವಿ ಕೆಯ ಕೊನೆ ದಿನ ಸಾಕಷ್ಟು ಜನ ಇಲ್ಲಿಗೆ ವಿಸಿಟ್ ಮಾಡಿರ್ತಕ್ಕಂಥದ್ದು. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಪಾರ್ಟ್ ಒನ್ ಅಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಅಂತ ಹೇಳಿ ಈಗ ಪಾರ್ಟ್ ಟೂ ಮುಂದುವರಿಸ್ತಾ ಇದ್ದೇನೆ. ಈ ಒಂದು ಪಾರ್ಟ್ ಟು ನೋಡೋದಕ್ಕೂ ಮುಂಚೆ ನೀವು ಏನಾದರೂ Gowrish Gowda farming YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸಬ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಮುಂದಿನ ವಿಡಿಯೋಗೆ ಪ್ರೇರೇಪಣೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ದೊಡ್ಡಬಳ್ಳಾಪುರ ವಿಜೇತ ಕಂಪ್ನಿ ಅಂತ ಹೇಳಿ ಇದು. ನಮ್ ಕಂಪ್ನಿಯಲ್ಲಿ ಇದು ಬೆಡ್ ಮೇಕರ್ ಅಂತ ಹೇಳಿ ಇದೆ. ಇದು ನೋಡು, ಬೆಡ್ ನೀವು ಎಷ್ಟಕ್ ಬೇಕಾದ್ರೂನು ಇದ್ ಮಾಡ್ಕೊಂಬೋದು. ನಾಲ್ಕು ಅಡಿ ತಾಯಿಂದ ಮೂರುವರೆ ಅಡಿ, ಎರಡೂವರೆ ಅಡಿ ಮಾಡ್ಕೊಂಬೋದು. ಇಲ್ಲಿ ಗೊಬ್ಬರ ಹಾಕೋದು, ಗೊಬ್ಬರ ಹಾಕೋದು ಇಲ್ಲಿ ಚೇರ್ ಮೇಲೆ ಕೂತ್ಕೊಂಡು ಗೊಬ್ಬರ ಹಾಕ್ಬೇಕು. ಇಲ್ಲಿ ಟ್ರಿಪ್, ಟ್ರಿಪ್ ಬಿಟ್ಟು ಟ್ರಿಪ್ ಇದು. ಇಲ್ಲಿ ಪೇಪರ್, ಪೇಪರ್ ಬರ್ತದೆ. ಇದು ಪೇಪರ್, ಮಂಚಿಂಗ್ ಪೇಪರ್ ಅಂತ ಹೇಳಿ ಹಾಕೋದು ಇದೆ. ಮಂಚಿಂಗ್ ಪೇಪರ್ ಇಂದ ಇದು ಟೈರ್ ಅಡಿಲಿ ಹಾಕೊಂಡು ಇದು ಮಣ್ಣು ತಳ್ಳೋದು ಪೇಪರ್ಗೆ. ಸಬ್ಸಿಡಿ ಇಲ್ಲ ಇದ್ರಿಗೆ. ಇದು ಮೂವತ್ತೈದು ಎಚ್ ಪಿ ಮೇಲೆ ಇರ್ಬೇಕು ಗಾಡಿ.
ಟ್ರ್ಯಾಕ್ಟ್ರು
ಟ್ರ್ಯಾಕ್ಟರ್, ಹಾ ಟ್ರ್ಯಾಕ್ಟರ್ ಇದು, ಹಾ ದೊಡ್ಡ ಟ್ರ್ಯಾಕ್ಟರ್ನೇ ಇರ್ಬೇಕು ಇದು.
ದೊಡ್ಡ ಟ್ರ್ಯಾಕ್ಟ್ರಿಗೆ.
ಇದು ಬೆಡ್ ಹಾಕೋದು.
ಹಾಂ ಹಾಂ ಹಾಂ
ಇಲ್ಲಿ ಬೆಡ್ ನಿಂದ ಗೊಬ್ಬರ ಹಾಕ್ತದೆ.
ಹಾಂ ಹಾಂ
ಗೊಬ್ಬರ ಇಂದ ಡ್ರಿಪ್ ಇಲ್ಲಿ, ಇಲ್ಲಿ ಪೇಪರ್, ಪೇಪರ್ ಮಾಗ ಮಣ್ಣು ಬೀಳ್ತದೆ. ಇದು ಎಲ್ಲ ಐದ್ ನಾಲ್ಕು ಕೆಲ್ಸನೂ ಒಂದ್ರಲ್ಲೇನೆ ಆಗ್ತದೆ. ಇದು ವಿಜೇತ ಕಂಪ್ನಿ ದೊಡ್ಡಬಳ್ಳಾಪುರ ಅಂತೇಳಿ. ಕೊತ್ತಂಬರಿ, ಅಡಿಕೆ ಗಿಡ, ಬಾಳೆ ಗಿಡ, ತೆಂಗಿನ ಗಿಡಕ್ಕ ಎಲ್ಲ ಮಣ್ಣು ಕೊಡೋದು ಇದು. ನೀವು ಬೇಕು ಹನ್ನೆರಡು ಅಡಿ ಗಂಟ ಇವೆರಡು ಬೋಲ್ಟ್ ಹಿಂದೆ ಹಾಕ್ಬಿಟ್ರೆ ಹನ್ನೆರಡು ಅಡಿ ಗಂಟ ಹೋಗ್ತದೆ. ಇದು ಮೂವತ್ತೈದು ಎಚ್ ಪಿ ಗಾಡಿ ಟ್ರ್ಯಾಕ್ಟರ್ ಬೇಕು ಇದಕ್ಕೆ.
ನಿಮ್ದು ಯಾವ ಸರ್?
ಅಪ್ಪ ಇದು ಬೆಡ್ ಮೇಕರ್. ಇದು ಇಪ್ಪತ್ತೈದು ಎಚ್ ಪಿ ಗಾಡಿ ಮಿನಿ ಗಾಡಿಗೆ ಆಗ್ತದೆ. ನೀವು ಎಷ್ಟಕ್ಕೆ ಬೇಕಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ನಾಲ್ಕು ಅಡಿ ತಾಯಿಂದ ಮೂರುವರೆ ಅಡಿ, ಎರಡೂವರೆ ಅಡಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೊಡಿಬೋದು.
ಮಿನಿ ಟ್ರ್ಯಾಕ್ಟ್ರಿಗೂ ಆಗುತ್ತೆ.
ಆ ಮಿನಿ ಟ್ರ್ಯಾಕ್ಟರ್ಗೂ ಆಗ್ತದೆ ಇದು.
ಓಕೆ,
ಗಾಡಿಗೆ ಆಗ್ತದೆ ಇದು.
ಮೂವತ್ತೈದು ಎಚ್ ಪಿ ಗಾಡಿಗೆ
ಮೂವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ಗೆ ಆಗ್ತದೆ. ನೀವು ಯಾವ ತರ ಬೇಕಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇದು ನಾಲ್ಕು ಅಡಿ ತಾಯಿಂದ ಮೂರುವರೆ ಅಡಿ, ಎರಡೂವರೆ ಅಡಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೊಡಿಬೋದು. ಹಿಂದೆ ಬೆಡ್ ಕೂಡ ಈ ಎಂಟೆ ಗಿಂಟೆ ಇದ್ರೆ ಕ್ಲೀನ್ ಗ ಮಾಡ್ಕೊಂಡ್ ಬರ್ತದೆ ಇದು.
ಲೆವೆಲ್ ಬರ್ತದೆ.
ಲೆವೆಲ್ ಬರ್ತದೆ.
ಸಬ್ಸಿಡಿ ಇಲ್ಲ ಅಣ್ಣ ಇದಕ್ಕೆ?
ಇದ್ರಕ್ಕೆ ಸಬ್ಸಿಡಿ ಇಲ್ಲಪ್ಪ.
ಸಬ್ಸಿಡಿ ಇಲ್ಲ.
ಸರ್ ಇದು ಮರ್ಸಿಫ ಇದು ಕಲ್ಟಿವೇಟರ್ ಸರ್ ಇದು.
ಓಕೆ,
ಕಲ್ಟಿವೇಟರ್ ಐವತ್ತೆರಡು ಸಾವಿರದ ನಾನ್ನೂರು ರೂಪಾಯಿ ಇದೆ ಇದು. ಸ್ಪ್ರಿಂಗ್ ಸ್ಪ್ರಿಂಗ್ ಕಲ್ಟಿವೇಟರ್ ಇದು ಐವತ್ತೆರಡು ಸಾವಿರ ಫುಲ್ ರೇಟು.
ಮಾತಾಡಿ.
ಸಬ್ಸಿಡಿಗಾದ್ರೆ ಮೂವತ್ತು ಸಾವಿರ ಜನರಲ್ಗೆ, ಎಸ್ ಸಿ ಎಸ್ ಟಿಗೆ ಹನ್ನೆರಡು ಸಾವಿರದ ನಾನ್ನೂರು ರೂಪಾಯಿ.
ಓಕೆ, ಸಬ್ಸಿಡಿ ಯಾವ ಡಿಪಾರ್ಟ್ಮೆಂಟಲ್ಲಿ? ಕೃಷಿನ ತೋಟಗಾರಿಕೆ?
ಕೃಷಿ ಇಲಾಖೆಯಲ್ಲಿ ತೋಟಗಾರಿಕೆಯಲ್ಲಿ ಕೊಡ್ತಾರೆ.
ಕೃಷಿ ಇಲಾಖೆ.
ತೋಟಗಾರಿಕೆಯಲ್ಲಿ ಕೊಟ್ಟರೆ ಫುಲ್ ಕ್ಯಾಶ್ ಕೊಟ್ಟು ಆಮೇಲೆ ಅವ್ರ ಸಬ್ಸಿಡಿ ಬರುತ್ತೆ ಸರ್.
ಓಕೆ,
ಅದು ಕೃಷಿ ಇಲಾಖೆಯಲ್ಲಿ ಮಾತ್ರ ಇದು ಮಾತ್ರ ಕಟ್ಸ್ಕೋತೀವಿ, ರೈತರ ವಂತಿಗೆ ಮಾತ್ರ ಕಟ್ಸ್ಕೋತೀವಿ, ಬೇರೆ ಏನು ಕಟ್ಸ್ಕೊಳಲ್ಲ ಅಲ್ಲಿ. ಬಂದ್ಬಿಟ್ಟು ಐವತ್ತೆರಡು ಸಾವಿರ ಆಯ್ತು. ಜನರಲ್ಗೆ ಮೂವತ್ತು ಸಾವಿರ, ಎಸ್ ಸಿ ಎಸ್ ಟಿಗೆ ಹನ್ನೆರಡು ಸಾವಿರದ ನಾನ್ನೂರು ರೂಪಾಯಿ. ಇದನ್ನು ಸಬ್ಸಿಡಿ ಇದರಲ್ಲೇ ಕೃಷಿ ಕೇಂದ್ರದಲ್ಲೇ ಸಿಗುತ್ತೆ ಸರ್. ಇದೆ sir five ten duck foot cultivator. ಇದು ಫುಲ್ ಕಾಸ್ಟ್ ಬಂದ್ಬಿಟ್ಟು ಐವತ್ತೆರಡು ಸಾವಿರದ ನಾನೂರ ಆರ್ನೂರ ನಲ್ವತ್ತು ರೂಪಾಯಿ. ರೈತರ ವಂತಿಗೆ ಬಂದ್ಬಿಟ್ಟು ಸಾಮಾನ್ಯ ಜನಕ್ಕೆ ಅಂದ್ರೆ ಜನರಲ್ಗೆ ಮೂವತ್ತೆರಡು ಸಾವಿರದ ನೂರ ನಲ್ವತ್ತು ರೂಪಾಯಿ. ಇಲ್ಲ ಅಲ್ಲ ಇರಿ ಸರ್, ಹೇಳ್ತೀನಿ ಅದ್ರ ಬಗ್ಗೆ. ಎಸ್ ಸಿ ಎಸ್ ಟಿಗೆ ಹದಿನೈದು ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ ಸರ್ ಇದು.
ನಮ್ಮಲ್ಲಿ ಬೆಂಡಿಂಗ್ ಮಿಷಿನ್ ತಾಯಿಂದ ಹಿಡಿದು ಎಲ್ಲಾನು ಒಳಗಡೆಯಿಂದ ಆಗಿ ಪೇಂಟ್ ಆಗಿ ಆಚೆ ಬರ್ತವೆ. ಇದು ನಲವತ್ತೆರಡು ಬ್ಲೇಡ್, ಇದು ಆರು ಅಡಿ ಇದೆ ಅಗಲ. ಇದು ನಲವತ್ತೈದು ಎಚ್ ಪಿ ಮೇಲೆನೆ ಇರ್ಬೇಕು ಗಾಡಿ.
ನಲವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಹಾಕೋಬೇಕು.
ಹಾ ಹಾ ಹಾ, ಇದು ಸಬ್ಸಿಡಿ ಇದೆ ಇದ್ರಿಗೆ.
ಓಕೆ,
ಆ, ಒಟ್ಟು ರೇಟ್ ಇದು ಒಂದ್ ಲಕ್ಷ ಮೂವತ್ತೈದು ಸಾವಿರ ಆಗ್ತದೆ.
ಹಾಂ.
ಸಬ್ಸಿಡಿ ಬಂದು ಎಪ್ಪತ್ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಎಸ್ ಟಿ ಎಸ್ ಟಿ ಆದ್ರೆ ಮೂವತ್ತೈದು ಸಾವಿರದ ಐನೂರು ರೂಪಾಯಿ.
ಇನ್ನು ಯಂತ್ರೋಪಕರಣಗಳನ್ನ ಮುಗಿಸ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಸ್ಟಾಲ್ಗಳಿಗೆ ಬಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಜನ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ಲೆಕ್ಕ ಹಾಕೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಜನ ಬಂದಿದ್ದಾರೆ. ಸೊ ಸ್ಟಾರ್ಟಿಂಗು ಮೊದಲನೇ ದಿನ ಹೋದಾಗ ಎಷ್ಟೊಂದು ಜನ ಇರಲಿಲ್ಲ. ಸೊ ವಿಡಿಯೋ ಮಾಡೋದಕ್ಕೆ ತುಂಬ ಅನುಕೂಲ ಇತ್ತು. ಬಟ್ ಸೆಕೆಂಡು ಅಲ್ಲ, ಲಾಸ್ಟ್ ಡೇ, ಥರ್ಡ್ ಮತ್ತು ಫೋರ್ತ್ ಡೇ ತುಂಬಾನೇ ರಶ್ ಇದ್ದಿದ್ದರಿಂದ ವಿಡಿಯೋ ಸರಿಯಾಗಿ ಮಾಡಲಿಕ್ಕೆ ಆಗಲಿಲ್ಲ. ಸೊ ಅದಾದ ನಂತರ ನಾವಿಲ್ಲಿ ಬೋರ್ವೆಲ್ ಮೋಟರ್ ಪಂಪ್ಗಳನ್ನು ನಾವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು. ಇದು C R I pump set ಅವರ ಒಂದು ಸ್ಟಾಲ್ ಇರ್ತಕ್ಕಂಥದ್ದು. ಸೊ ಇಲ್ಲಿ ಒಂದು ಬೋರ್ವೆಲ್ ಮೋಟರ್ಗಳನ್ನು ಒಂದು ಎಕ್ಸಿಬಿಷನ್ ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಸೊ ಓಪನ್ ವೆಲ್ ಮೋಟರ್ ಸಹ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಹಾಫ್ ಎಚ್ ಪಿ ಇಂದ one H P, two H P so ಇಲ್ಲಿ ಇರ್ತಾ ಇರ್ತಕ್ಕಂಥದ್ದು. ಇವೆಲ್ಲವೂ ಸಹ ಒಂದು ಬ್ರಾಂಡೆಡ್ ಕಂಪ್ನಿಗಳಾಗಿರ್ತಕ್ಕ ಆಗಿದ್ದಾವೆ. ಸೊ ಇಲ್ಲಿ ರೈತರು ಸಾಕಷ್ಟು ಜನರು ಇಲ್ಲಿ ಬಂದು ಒಂದು ಕೃಷಿ ಮೇಳದಲ್ಲಿ ಈ ಈ ರೀತಿಯ ಒಂದು ಒಂದು ಪಂಪ್ ಸೆಟ್ಗಳನ್ನು ನೋಡಿ ಅವರಿಂದ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೊಂಡು ಹೋಗಿದ್ದಾರೆ. ನೀವು ನೋಡ್ತಾ ಇರ್ತಕ್ಕಂಥದ್ದು ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಒಂದು borewell motor and pump set, ಮತ್ತು ಸಂಪಲ್ಲಿ ಅಡ್ಜಸ್ಟ್ ಮಾಡುವಂಥ ಒಂದು ಪಂಪ್ ಸೆಟ್ಟು. ಇದಾದ ನಂತರ ನಾನು ಬಂದಿದ್ದು ಇಲ್ಲಿ ಡ್ರಿಪ್ ಇರಿಗೇಷನ್ ಅಂತ. ಸೊ ನಾವಿಲ್ಲಿ ಡ್ರಿಪ್ ಮೆಟೀರಿಯಲ್ಸ್ನ ನಾವು ನೋಡ್ಬೋದು. ಯಾವ ಸೈಜಲ್ಲಿ ಬೇಕೋ ನಮಗೆ ಆ ಸೈಜಲ್ಲಿ ಒಂದು ಡ್ರಿಪ್ ಮೆಟೀರಿಯಲ್ಸ್ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು.
ಸೊ ಹಾಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಆ ಒಂದು ಡ್ರಿಪ್ ಎಕ್ವಿಪ್ಮೆಂಟ್ಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸ್ಟಾಲ್ಗಳನ್ನು ನಾವು ಇಲ್ಲಿ ನೋಡ್ಬೋದು. ಬಟ್ ಎಲ್ಲ ಸ್ಟಾಲ್ಗಳನ್ನು ನಾನು ಕವರ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಇಷ್ಟೇ, ನಿರೀಕ್ಷೆಗೂ ಮೀರಿದಂಥ ಒಂದು ಜನ ಬಂದಿದ್ದರಿಂದ ಎಲ್ಲ ಸ್ಟಾಲ್ಗಳನ್ನು ವಿಸಿಟ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಜೋಳ ಇನ್ನಿತರ ಒಂದು ಕೆಲವು ಬೆಳೆಗಳಿಗೆ ಈ ರೀತಿಯ ಒಂದು ಒಂದು ನೀರಿನ ಒಂದು ಸ್ಪ್ರಿಂಕ್ಲರ್ಗಳನ್ನು ನೀವು ನೋಡ್ಬೋದು. ಸೊ ತ್ರೀ ಸಿಕ್ಸ್ಟಿ ಡಿಗ್ರಿ ಅದು ರೊಟೇಟ್ ಆಗ್ತಾ ಇರುತ್ತೆ ಸ್ಪ್ರಿಂಕ್ಲರ್ ಸೆಟ್ಗಳು.
ಸರ್ ನಮಸ್ಕಾರ, ಆ, ನನ್ನ ಹೆಸರು ಸಬರಿ ಅಂತ, Samudra Pumps India Private Limited, Bengaluru branch. So ಈ ಸಮುದ್ರ ಪಂಪ್ಸ್ ಬಂದ್ಬಿಟ್ಟು ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಕೊಯಂಬತ್ತೂರಲ್ಲಿ ಇದೆ. ಸೊ ಇದು ಬಂದ್ಬಿಟ್ಟು ಟೆಕ್ಸ್ಮೋ ಅವ್ರ ಮಗದೇ ಸೆಪರೇಟ್ ಸ್ಟಾರ್ಟ್ ಮಾಡಿದ್ದಾರೆ ಕಂಪನಿ ಇದು. ನಮ್ಮ ಹತ್ರ ಆಫೀಸ್ ಇಂದ ಹಿಡಿದು ನಮ್ಮ ಹತ್ರ twenty five H P fifty stage ತನಕ ನಮ್ಮ ಹತ್ರ ಪಂಪ್ಗಳಿದೆ. ವಿ ಫೋರ್ ಪಂಪ್ ಆಗಲಿ, ಎಸ್ ಎಸ್ ಪಂಪ್ ಆಗಲಿ, ಟ್ಯೂಬ್ ಪಂಪ್ ಆಗಲಿ, V six pump, V five pump, ಆಮೇಲೆ ಮನೆಗೆ ಓಪನ್ ಮೋನೋ ಬ್ಲಾಕ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ. Price ranges starting from open ಅಲ್ಲಿ ಎಂಟೂವರೆ ಸಾವಿರದಿಂದ ನಿಮ್ಗೆ ಹತ್ತುವರೆ ಸಾವಿರ ತನಕ ಸಿಗುತ್ತೆ. ಆಮೇಲೆ ಎಸ್ ಎಸ್ ಪಂಪ್ ನಮ್ಮ ಹತ್ರ ಸಿಗುತ್ತೆ. ಸಿಕ್ಸ್ ಇಂಚಸ್ ಅಲ್ಲಿ ನಮ್ಮ ಹತ್ರ ಇಪ್ಪತ್ತೈದು ಎಚ್ ಪಿ ಐವತ್ತು ಸ್ಟೇಜ್ ತನಕ ನಮ್ಮ ಹತ್ರ ಸಿಗುತ್ತೆ ಸ್ಟಾರ್ಟ್. ಡಿವಾಟರಿಂಗ್ ಪಂಪ್ ಸಿಗುತ್ತೆ. ಸೆಲ್ಫ್ ಪ್ರೈಮಿಂಗ್, ಮನೆಗಳಿಗೆ ಸೆಲ್ಫ್ ಪ್ರೈಮಿಂಗ್ ಪಂಪ್ಸ್ ನಿಮಗೆ ಮೂರ್ ಸಾವಿರದ ನೂರಿಂದ ಸ್ಟಾರ್ಟ್ ಆಗುತ್ತೆ. ಹಾಫ್ ಎಚ್ ಪಿ ನಿಮ್ಗೆ ಎರಡ್ ಸಾವಿರದ ಎಂಟುನೂರಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಹತ್ರ ಕಾಲಂ ಪೈಪ್ಸ್ ಸಿಗುತ್ತೆ. ವಿ ಸಿಕ್ಸ್ ಪಂಪ್ ಇಪ್ಪತ್ತೈದು ಐವತ್ತು ತನಕ ಸಿಗುತ್ತೆ ನಮ್ಮ ಹತ್ರ. ಓಪನ್ ಪಂಪ್ಸ್ಗಳು.
ಸರ್, ಇದು ವಾರಂಟಿ ಎಲ್ಲ ಯಾವ ತರ ಕೊಡ್ತೀರಾ?
ಸರ್, ವಾರಂಟಿ ಎಲ್ಲ ನಮ್ಗೆ ಎರಡು ವರ್ಷದಲ್ಲಿ ಎರಡು ಸತಿ ಫ್ರೀ ಸರ್ವಿಸ್ ಬರುತ್ತೆ ಸರ್. ನಮ್ದು ಸರ್ವಿಸ್ ಸೆಂಟರ್ ಅಲ್ಲಿ ನಮ್ದು ಸರ್ವಿಸ್ ಸಿಗುತ್ತೆ. ನಮ್ಮ ಹತ್ರ ಆಲ್ ಓವರ್ ಕರ್ನಾಟಕ ಒಂದು ಎಪ್ಪತ್ತೆಂಟು ಡೀಲರ್ ಇದ್ದಾರೆ.
ಹಾ,
ಹದಿನೈದು ಸರ್ವಿಸ್ ಸೆಂಟರ್ ಇದೆ ಸರ್ ನಮ್ಮ ಹತ್ರ. ಸೊ ಏನಾದ್ರು ಮೋಟರ್ ವಿತ್ ಪಂಪ್ ಎರಡಕ್ಕೂ ವಾರಂಟಿ, ಏನಾದ್ರೂ ವಾರಂಟಿ ಕವರೇಜ್ ಬರುತ್ತೆ ನಿಮಗೆ.
ಮೋಟರ್ ವಿತ್ ಪಂಪ್ ಎರಡಿಗೂ ವಾರಂಟಿ ಕೊಡ್ತೀರಾ?
ಕಾಯಿಲ್ ಸುಟ್ಟೋದ್ರು ಇಲ್ಲ ಡ್ರೈ ರನ್ ಆಗಿದ್ರು ನಿಮಗೆ ವಾರಂಟಿ ಸಿಗುತ್ತೆ. ನಿಮಗೆ ಪರ್ಚೇಸ್ ಮಾಡಿರೋ ಡೇಟ್ ಇಂದ ನಿಮಗೆ ವಾರಂಟಿ ಸ್ಟಾರ್ಟ್ ಆಗುತ್ತೆ. ನಮ್ಮ ಹತ್ರ ಓಪನ್ ಅಲ್ಲಿ ಪಂಪ್ಗಳು ಇದೆ. ಕೆರೆಗೆ ಹಾಕೋದು, ಕೃಷಿ ಹೊಂಡಕ್ಕೆ ಹಾಕೋದು, ಕಂಪ್ಲೀಟ್ ಮೋನೋಬ್ಲಾಕ್ಸ್ ಪಂಪ್ ನಮ್ಮ ಹತ್ರ ಸಿಗುತ್ತೆ
ಎಷ್ಟು ಎಚ್ ಪಿ ಇಂದ ಎಷ್ಟು ಎಚ್ ಪಿ ವರೆಗೂ ಇದೆ ನಿಮ್ಮ ಹತ್ರ?
ಸರ್. ನಮ್ಮ ಹತ್ರ ಅರ್ಧ ಎಚ್ ಪಿ ಇಂದ ಹಿಡಿದು ಇಪ್ಪತ್ತೈದು ಎಚ್ ಪಿ ತನಕ ಇದೆ ನಮ್ಮ ಹತ್ರ.
ಇಪ್ಪತ್ತೈದು.
ನಮ್ಮ ಹತ್ರ ಕಾಸ್ಟಿಂಗ್ಸ್ ಎಲ್ಲ F G two sixty grade ಬರುತ್ತೆ. ಸೊ ಹೆವಿ ಬರುತ್ತೆ, ಕಾಪರ್ ರೋಟರ್ ಬರುತ್ತೆ, ಕಾಪರ್ ವೈಂಡಿಂಗ್ ಬರುತ್ತೆ.
ಎಲ್ಲರಿಗೂ ನಮಸ್ಕಾರ. ಆ, ನಾವು ಫೈಲೋ ಕಂಪನಿಯಿಂದ ಬಂದಿದ್ದೀವಿ. ನಾನು ಫೈಲೋ ಕಂಪನಿಯಲ್ಲಿ ಸಸ್ಯ ರೋಗ ಶಾಸ್ತ್ರಜ್ಞನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನೀವು ಈ ಡಿವೈಸ್ ನೋಡ್ಬೋದು, ಇದು ಆಟೋಮೆಟಿಕ್ ವೆದರ್ ಸ್ಟೇಷನ್. ಇದರಲ್ಲಿ ನಿಮ್ಗೆ ಟೋಟಲ್ ಆಗಿ ಆ, ಹನ್ನೊಂದು ಸೆನ್ಸರ್ಗಳಿರ್ತವೆ. ಒಂದು ವಿಂಡ್ ಸ್ಪೀಡು, ವಿಂಡ್ ಡೈರೆಕ್ಷನ್, ಅಂದ್ರೆ ಗಾಳಿಯ ವೇಗ ಮತ್ತೆ ಗಾಳಿಯ ದಿಕ್ಕು.
ಬೆಳಕಿನ ತೀವ್ರತೆ, ಮಳೆಯ ಎಷ್ಟು ಬಂದಿದೆ ಅನ್ನೋದನ್ನ ಇದು ಮೆಜರ್ ಮಾಡುತ್ತೆ. ಇದು ಬಂದ್ಬಿಟ್ಟು ಏರ್ ಟೆಂಪರೇಚರ್, ಮಣ್ಣಲ್ಲಿರ್ತಕ್ಕಂಥ ತೇವಾಂಶ ಮತ್ತೆ ಆ, ಉಷ್ಣತೆ ಎಷ್ಟಿದೆ ಮತ್ತೆ ಅದ್ರ ಜೊತೆಗೆ ನಿಮ್ಗೆ ಪ್ರೆಷರ್ ಎಷ್ಟಿದೆ ಅನ್ನೋದನ್ನ ಇದು ಈ ಸ- ಈ ಪಾರ್ಟ್ ಮೆಜರ್ ಮಾಡುತ್ತೆ. ಅದ್ರ ಜೊತೆಗೆ ನಿಮ್ಗೆ ಎಲೆ ಇರ್ತಕ್ಕಂಥ ತೇವಾಂಶ ಎಷ್ಟಿದೆ ಅನ್ನೋದನ್ನ ಇದು ಮೆಜರ್ ಮಾಡುತ್ತೆ. ಅದ್ರ ಜೊತೆಗೆ ನಿಮ್ಗೆ ಆ ಇದನ್ನ ತೋರಿಸಿ. ಇದ್ರ ಜೊತೆಗೆ ನಿಮ್ಗೆ ಮಣ್ಣಲ್ಲಿರ್ತಕ್ಕಂಥ ತೇವಾಂಶ ಎಷ್ಟಿದೆ, ಇವತ್ತು ನೀರು ಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಈ ಎರಡು ಸೆನ್ಸರ್ಗಳು ಕೆಲಸ ಮಾಡುತ್ತೆ. ಇದ್ರ ಜೊತೆಗೆ ಸಾಯಿಲ್ ಟೆಂಪರೇಚರ್, ಮಣ್ಣಿನ ತೇವಾಂಶದ ಬಗ್ಗೆ ಕೂಡ ಈ ಸೆನ್ಸರ್ಗಳು ಕೆಲಸ ಮಾಡುತ್ತೆ. ಈ ಎಲ್ಲಾ ಸೆನ್ಸರ್ಗಳ ಆಧಾರದ ಮೇಲೆ ಇವತ್ತು ನೀರಿನ ನಿರ್ವಹಣೆ ಹೇಗೆ ಮಾಡ್ಬೇಕು ಹಂತ ಹಂತವಾಗಿ, ಇವತ್ತು ಸಾಯಿಲ್ ಡ್ರೈ ಇದೆಯಾ ಅಥವಾ ವೆಟ್ ಇದೆಯಾ, ಇವತ್ತು ನೀರ್ ಕೊಡ್ಬೇಕಾ ಬೇಡ ಅನ್ನೋದನ್ನ ನಿಮ್ಗೆ ಲೈಕ್ ಸಂಕ್ಷಿಪ್ತವಾಗಿ ಮೊಬೈಲ್ ಅಪ್ಲಿಕೇಶನ್ಸ್ ಅಲ್ಲಿ ಹೇಳುತ್ತೆ. ಅದ್ರ ಜೊತೆಗೆ ಕೀಟ ಮತ್ತೆ ಆ, ರೋಗಗಳ ಬರಕ್ಕೆ ಚಾನ್ಸ್ ಎಷ್ಟಿದೆ ಅನ್ನೋದು ಹವಾಮಾನದ ಆಧಾರದ ಮೇಲೆ ನಿಮಗೆ ಸೆವೆ ಏಳರಿಂದ ಎಂಟು ದಿನ ಮುಂಚಿತವಾಗಿ ಸಿಗುತ್ತೆ. ಅದ್ರ ಜೊತೆಗೆ ಏನ್ ಸ್ಪ್ರೇ ತಗೊಬೇಕು ಮತ್ತೆ ರಸಗೊಬ್ಬರಗಳ ನಿರ್ವಹಣೆ ಹಂತ ಹಂತವಾಗಿ ಏನ್ ಮಾ- ಹೇಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈ ಡಿವೈಸ್ ನಿಂದ ನಿಮಗೆ ಆ, ಸಿಗುತ್ತೆ. ಇದೆಲ್ಲದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಖರ ಕೃಷಿ ಅಂತ ಏನ್ ನಾವು ಕರಿತೀವಿ, ಅದರದ ಆಧಾರದ ಮೇಲೆ ಆ, ಬೆಳೆಯಲ್ಲಿ ಆ, ಉತ್ಪಾದನೆ ಹೆಚ್ಚಿಗೆ ಮಾಡಿಕೊಂಡು ನೀವು ಕಾಸ್ಟ್ ಕೂಡ ಕಡಿಮೆ ಮಾಡ್ಕೊಬಹುದು. ಈ ಡಿವೈಸ್ ಬಂದು ನಿಮ್ಗೆ ಐವತ್ತು ಸಾವಿರ ಆಗುತ್ತೆ. ಕರ್ನಾಟಕ ಸ- ಕರ್ನಾಟಕ ಸರ್ಕಾರದ ತೋಟಗಾರಿಕೆ ಇಲಾಖೆಯಿಂದ ಐವತ್ತು ಪರ್ಸೆಂಟ್ ಅಷ್ಟು ನಿಮ್ಗೆ ಸಬ್ಸಿಡಿ ಇದೆ. ಆ, ಒಂದು ಮೂವತ್ತು ಸಾವಿರದಲ್ಲಿ ನಿಮ್ಗೆ ಈ ಡಿವೈಸ್ ಸಿಗಬಹುದು. ಏನ್ ಡಿವೈಸ್ ಸರ್? ಇದು ಆಟೋಮೆಟಿಕ್ ವೆದರ್ ಸ್ಟೇಷನ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಜಿ ಕೆ ವಿ ಕೆ krushi mela ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಡಿಯೋಗಳು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ.